ಇದಕ್ಕೆ ಮುಂದೆ ಬೆಳಿಲಿಕ್ಕೆ ಆಹಾರ ಬೇಕೇ ಬೇಕಾ? ಸೊ ಇದು ಆಹಾರವನ್ನು ಪಡ್ಕೊಳ್ಳಿಕ್ಕೆ ಬೇರನ್ನದು ಬಿಡಲೇಬೇಕು. ಬೇರೆ ಬಿಡಲಿಲ್ಲ ಅಂದರೆ ಇದು ಸತ್ತೋಗುತ್ತೆ. ಸೊ ಇದು ಆಹಾರವನ್ನು ಹುಡುಕ್ಲಿಕ್ಕೆ ಈ ರೀತಿಯಾಗಿ ಎಲ್ಲ ಬಿಳಿ ಭಾಗವನ್ನು ತೆಕ್ಕೊಳ್ಬೇಕು. ಫುಲ್ ಸಿಪ್ಪೆ ಹೋದರೆ ಸಾಕಾಗುತ್ತೆ. ಫುಲ್ ಸಿಪ್ಪೆ ಹೋಗಿದೆ ಇದಕ್ಕೆ ಆಲ್ಮೋಸ್ಟ್. ಹೇಗೆ ಕಟ್ಟಿಬಿಡಬೇಕು. ಯಾವುದೇ ನೀರು, ಹೊರಗಿನ ಗಾಳಿ ಯಾವುದೇ ಅದರೊಳಗೆ ಹೊಕ್ಕಬಾರ್ದು. ಆ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಿಬಿಟ್ರೆ ನಮ್ದಿದು ಕಸಿ ಸಕ್ಸಸ್ ಆಗಿಬಿಡುತ್ತೆ. ಹಾಯ್ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮನೆಯಲ್ಲಿರುವಂತಹ ಕೇವಲವಾದ ವಸ್ತುಗಳನ್ನು ಬಳಸಿಕೊಂಡು ಪೇರ್ಲೆ ಹಣ್ಣನ್ನು ಯಾವ ರೀತಿಯಾಗಿ ಏರ್ ಲೇಯರಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಏರ್ ಲೇಯರಿಂಗ್ ಅಂದರೆ ಒಂದು ರೀತಿಯ ಕಸಿ ಅಂತಲೇ ನಾವು ಹೇಳ್ಬೋದು. ಆದರೆ ಹೀಗೆ ಮಾಡೋದ್ರಿಂದ ಕ್ವಿಕ್ಕಾಗಿ ನಮಗೆ ಅದರ ಫಲ ಸಿಗುತ್ತೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಸೀಬೆ ಗಿಡದ ಅಥವಾ ಪೇರ್ಲೆ ಗಿಡದ ಏರ್ ಲೇಯರಿಂಗ್ ಅನ್ನು ತೋರಿಸ್ತಿದ್ದೇವೆ. ಸೀಬೆ ಗಿಡಕ್ಕಂತೂ ಮುಂಚಿನ ಕಾಲದಲ್ಲಿ ಅದಕ್ಕೆ ಏನು ಬೆಲೆ ಇರಲಿಲ್ಲ. ಆದರೆ ಈಗಿನ ಕಾಲದಲ್ಲಿ ಉತ್ತಮ ತಳಿಯ ಒಂದು ಸೀಬೆ ಹಣ್ಣಿಗೆ ಉತ್ತಮವಾದ ಬೆಲೆ ಇದೆ. ಮಾರ್ಕೆಟಲ್ಲಂತೂ 120ರಿಂದ 170, 200ವರೆಗೆ ಇದಕ್ಕೆ ಕೆ ಜಿಗೆ ರೇಟ್ ಇದೆ. ಕೆಂಪು ಹಣ್ಣಾದರೆ ಬೇರೆ ರೇಟು, ಬಿಳಿ ಹಣ್ಣಾದರೆ ಬೇರೆ ರೇಟು. ಸೂಪರ್ ಮಾರ್ಕೆಟ್ನವರಂತೂ ಕೂಡ ನಮ್ಮ ಬಳಿ ಬಂದು ನಮ್ಮ ಹತ್ರ ಪೇರಲೆ ಗಿಡ ಇದೆ ಅಂತ ಹೇಳಿದರೆ ಯಾವುದೇ ಸೂಪರ್ ಮಾರ್ಕೆಟ್ ಅವ್ರನ್ನವರಾಗಲಿ, ಮೋರ್ ಆಗಲಿ, ರಿಲಯನ್ಸ್ ಆಗಲಿ, ಮತ್ತು ಬಿಗ್ ಬಾಸ್ಕೆಟ್ ಆಗಲಿ, ಬಿಗ್ ಬಜಾರ್ ಆಗಲಿ, ಈ ರೀತಿ ಅವರು ನಮ್ಮದೇ ಬಳಿ ಬಂದು ಅವರು ಸೀಬೆ ಹಣ್ಣನ್ನು ಒಯ್ತಾರೆ. ಸೀಬೆ ಹಣ್ಣನ್ನು ನಮ್ಮ ಹತ್ರ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅದೇ ಸೀಬೆ ಹಣ್ಣಿನ ಒಂದು ಏನು ಏರ್ ಲೇಯರಿಂಗ್ ವಿಧಾನವನ್ನು ಯಾವ ರೀತಿಯಾಗಿ ಮಾಡಬೇಕನ್ನೋದು ಅನ್ನೋದನ್ನು ತೋರಿಸ್ತೇವೆ. ಇದನ್ನು ನೀವು ಪ್ರಧಾನ ಬೆಳೆಯಾಗಿ ಬೆಳ್ಕೊಂಡ್ರೂ ಕೂಡ ಇದಕ್ಕೆ ಒಂದು ಎಕರೆಗೆ ಕಡಿಮೆ ಅಂದ್ರೆ ಕೂಡ ಒಂದು 20 ಲಕ್ಷದವರೆಗೆ ಆದಾಯವನ್ನು ನೀವು ಇದರಲ್ಲಿ ಗಳಿಸ್ಕೊಳ್ಬಹುದು. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಸೀಬೆ ಹಣ್ಣಿನ ಏರ್ ಲೇಯರಿಂಗ್ ವಿಧಾನವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತೋರ್ತೇನೆ. ನಾನು ತಗೊಂಡಿದ್ದಿಲ್ಲಿ ಕೇವಲ 2 ಪ್ಲಾಸ್ಟಿಕ್ ಕವರ್ಗಳು, ಒಂದು ಮನೆಯಲ್ಲಿ ಬಳಸುವಂಥ ಒಂದು ಚಾಕು, ಇದಿಷ್ಟನ್ನು ಬಳಸಿಕೊಂಡು ನಾವು ಕಸಿಯನ್ನು ಮಾಡಬಹುದು, ಏನು ಏರ್ ಲೇಯರಿಂಗ್ ವಿಧಾನವನ್ನು ಮಾಡ್ಬೋದು. ಈಗ ಬನ್ನಿ ವೀಕ್ಷಕರೇ, ಮುಂದಿನ ಪ್ರೊಸೆಸ್ ಏನು ಅಂತ ಇವಾಗ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ನಮ್ಮ ತೋಟದಲ್ಲಿ ನಾವು ತೆಂಗಿನಕಾಯಿನ ಸುಲಿದಂತಹ ಪೌಡರ್ ಇದೆ. ಇದಕ್ಕೆ ಕೋಕೋಪೀಟ್ ಅಂತ ಹೇಳ್ತೇವೆ. ಸೊ ಇದರ ಕೋಕೋಪೀಟನ್ನು, ಇದು ತೆಂಗಿನಕಾಯಿ ಏನೋ ಪುಡಿ ಇರುತ್ತೆ, ತೆಂಗಿನ ಜುಟ್ಟಿನ ಪುಡಿ ಇರುತ್ತೆ, ಅದನ್ನು ತಗೊಳ್ಬೇಕು. ಇದೊಂದು 20% ಇದಿರಬೇಕು, ಮತ್ತೆ ಬಾಕಿ 80% ಮಣ್ಣಿರ್ಬೇಕು ಇದಕ್ಕೆ. ಇದು ನಿಮಗೆ ಪೇಟೆಯಲ್ಲೂ ಕೂಡ ಸಿಗುತ್ತೆ, ಯಾವುದೇ ಒಂದು ಕೃಷಿಗೆ ಸಂಬಂಧಪಟ್ಟಂತ ಅಂಗಡಿಗಳಲ್ಲಿ ಅಥವಾ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಅಥವಾ ಅಲ್ಲೂ ಸಿಗದಿದ್ರೆ ನಿಮಗೆ ಆನ್ಲೈನಲ್ಲಿ ಕೂಡ ನೀವು ಸಲೀಸಾಗಿ ಇದನ್ನು ಪಡ್ಕೊಳ್ಬಹುದು, ಕೋಕೋಪೀಟ್ ಅಂತ ಹೇಳಿ. ಈ ಕೋಕೋಪೀಟ್ ತಗೊಂಡು ಹೋಗಿ ಮಣ್ಣು ಜೊತೆಗೆ ಇವಾಗ ಮಿಕ್ಸ್ ಮಾಡ್ತೇನೆ, ಬನ್ನಿ.
ನೋಡಿ, ಇವಾಗ ಮಣ್ಣನ್ನ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಳ್ತೇನೆ ನಾನು. ಕೋಕೋಪೀಟ್ ಹಾಕೋದ್ರಿಂದ ಇದರಲ್ಲಿ ತೇವಾಂಶವನ್ನ ಚೆನ್ನಾಗಿ ಹಿಡಿದು ಇಟ್ಕೊಳ್ಳುತ್ತೆ ಕೋಕೋಪೀಟ್. ನೋಡಿ, ಕೋಕೋಪೀಟ್ ಮತ್ತೆ ಮಣ್ಣು ಇದೆರಡು ಮಿಕ್ಸ್ ಮಾಡಬೇಕು. ಮತ್ತೆ ಯಾವುದೇ ಗೊಬ್ಬರ ಗಿಬ್ಬರ ಹಾಕಬೇಡ್ರಿ ಇದರಲ್ಲಿ ನೀವು. ಗಿಡ ಹುಟ್ಟಿ ಬಂದ ನಂತರ ಇದನ್ನು ಹಾಕ್ರಿ. ನೋಡಿ, ನೀವು ಇದನ್ನ ಪೇಟೆಯಲ್ಲಿ ಪಡ್ಕೋತೀರ ಇದ್ರ ಗಿಡ ಅಂತ ಹೇಳಿದ್ರೆ ಒಂದು 200 ರೂಪಾಯಿಗೆ ಒಂದು ಗಿಡ ಇರುತ್ತೆ. ಒಳ್ಳೆ ತಳಿಯ ಒಂದು ಗಿಡಕ್ಕೆ 200 ರೂಪಾಯಿ ಇರುತ್ತೆ. ಇದನ್ನ ನೀವು ಮಾರ್ಕೆಟಲ್ಲಿ ಪಡ್ಕೋತೀರ ಅಂತ ಹೇಳಿದ್ರೆ ಒಂದು ಗಿಡಕ್ಕೆ ಎರಡು ಕಡಿಮೆ ಅಂದ್ರೂ ಕೂಡ 200 ರೂಪಾಯಿ ಇದೆ. ಸೊ ನಿಮಗೆ 100 ಗಿಡ ತಗೊಂಡ್ರೆ ನೀವು ಇದಕ್ಕೆ 20,000 ರೂಪಾಯಿ 100 ಗಿಡಕ್ಕೆ ಆಗುತ್ತೆ. ಸೊ ಅದ್ರ ಬದಲಿಗೆ ನಾವು ಇಂಥ ಒಂದು ಸಲೀಸಾಗಿ ಒಂದು ಕಸಿಯನ್ನು ಮಾಡಿಕೊಂಡ್ರೆ ಇದರಲ್ಲಿ ನಾವು ಮತ್ತೆ ತುಂಬ ಉಳಿತಾಯ ಮಾಡ್ಕೊಳ್ಬೋದು. ನಮ್ಮದೇ ಒಂದು ಗಿಡದಿಂದ ನಾವು ಬೇರೆ ಸಸಿಗಳನ್ನ ಮಾಡ್ಕೊಳ್ಬೋದು. ಹಾಗೆ ಕೂಡ ಸಸಿಗಳನ್ನ ನಾವು ಮಾರಲೂಬೋದು. ಸೊ ಹೀಗೆ ಈ ಒಂದು ಕಸಿ ಮಾಡಿದ್ರೆ ಈ ರೀತಿಯಾದಂಥ ಒಂದು ಲಾಭ ನಮಗಿದೆ. ಇವಾಗ ನಾನು ಕಲಸಿಟ್ಟಂಥ ಮಣ್ಣನ್ನು ನೋಡಿ ಈ ಕವರಲ್ಲೇ ಹಾಕ್ತೇನೆ ನಾನು. ನೋಡಿ, ಹೀಗೆ ಮಣ್ಣಲ್ಲಿ ಹಾಕಿ, ಇದು ಕವರಲ್ಲಿ ಹಾಕಿ ಇದಕ್ಕೆ ಗಟ್ಟಿಯಾಗಿ ಕಟ್ಟಬೇಕು. ಇದಕ್ಕೆ ಗಟ್ಟಿಯಾಗಿ ಒತ್ತಬೇಕು ಈ ಮಣ್ಣನ್ನು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಒತ್ತಿದ್ದೇನೆ ಮಣ್ಣನ್ನು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಇದಕ್ಕೆ ಕಟ್ಟಿಬಿಡಬೇಕು. ಇದು ಈಸಿಯೆಸ್ಟ್ ಮೆಥಡ್. ನೋಡಿ, ಈ ರೀತಿಯಾಗಿ ಒಂದು ಗಂಟು ಕಟ್ಟಿ ನೆಕ್ಸ್ಟು ಒಂದು ಈಸಿ ಒಂದು ಪ್ರೊಸೆಸ್ ಇದೆ, ನಾನು ತೋರಿಸ್ತೇನೆ ಬನ್ನಿ. ನೋಡಿ ವೀಕ್ಷಕರೇ, ನೀವು ಯಾವ ಗಿಡಕ್ಕೆ ಚೆನ್ನಾಗಿ ಫಲ ಬರ್ತಾ ಇದೆ, ತುಂಬ ಫಲ ಬರ್ತಾ ಇದೆ ಅಂತ ಗಿಡಕ್ಕೆ ನೀವು ಕಸಿಯನ್ನು ಮಾಡಬೇಕು. ನಾವು ಇದನ್ನು ಹಾಗೆ ನಿಮಗೆ ತೋರಿಸ್ಲಿಕ್ಕಂತಾನೆ ಮಾಡ್ತಾ ಇದ್ದೇವೆ. ಒಳ್ಳೆ ತಳಿಯ, ಒಳ್ಳೆ ಬೆಲೆ ಇರುವಂಥ, ಮಾರ್ಕೆಟಲ್ಲಿ ಬೆಲೆ ಇರುವಂಥ ಒಂದು ತಳಿಯ ಒಂದು ಗಿಡವನ್ನು ನೀವು ಆರಿಸ್ಕೊಳ್ಬೇಕು. ಆ ಗಿಡಕ್ಕೆ ನೀವು ಇದು ಕಸಿಯನ್ನು ಮಾಡಿದ್ರೆ ನೀವು ಒಳ್ಳೆ ಒಂದು ಆದಾಯವನ್ನು ಗಳಿಸ್ಕೊಳ್ಬೋದು ಈ ಒಂದು ಕೃಷಿಯಲ್ಲಿ. ಸೊ ನಾನು ಇವಾಗ ನೋಡ್ತೇನೆ ಯಾವ ಹೆಣೆ ನನಗೆ ಸೂಕ್ತ ಅಂತ ನೋಡಿಕೊಂಡು ನಿಮಗೆ ಹೇಳ್ತೇನೆ ಎಂಥ ರೀತಿಯ ಹೆಣೆಯನ್ನು ಹುಡುಕ್ಬೇಕಂತ ಹೇಳಿ. ನೀವು ಇಂಥ ಫುಲ್ ಎಳೆ ಇರುವಂಥ ಹೆಣೆನ ಹುಡ್ಕೊಳ್ಬಾರ್ದು ವೀಕ್ಷಕರೇ. ಹಾಗೆ ಕೂಡ ಇಂಥ ಫುಲ್ ಬಲ್ತಿರುವಂಥದ್ದು ತಗೋಬಾರ್ದು. ಈ ಹೆಣೆಯಲ್ಲಿ ಟೀನೇಜ್ ಅಂತ ನಾವು ಹೇಳ್ಬೋದು, ಅಂಥ ಒಂದು ಹೆಣೆಯ ಭಾಗವನ್ನು ನಾವು ಆರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಭಾಗವನ್ನು ನಾನು ಆರಿಸ್ಕೊಳ್ತೇನೆ. ಇದು ಫುಲ್ ಪರ್ಫೆಕ್ಟ್ ಭಾಗ ಇದು, ಏನು ಕಸಿಯನ್ನು ಮಾಡಲಿಕ್ಕೆ.
ನೋಡಿ, ಚಾಕು ಮಾತ್ರ ನಿಮ್ಮದು ಫುಲ್ ಶಾರ್ಪ್ ಆಗಿರಬೇಕು. ಹಾಂ, ಮತ್ತು ಶಾರ್ಪ್ ಇರದೇ ಇರುವಂಥ ಚಾಕುವನ್ನು ತಗೊಂಡ್ರೆ ಅದಕ್ಕೆ ಏನು ಇಫೆಕ್ಟ್ ಬೀಳೋದಿಲ್ಲ. ನೋಡಿ, ಈ ರೀತಿಯಾಗಿ ಫುಲ್ ರೌಂಡ್ ಸಿಪ್ಪೆಯನ್ನು ತೆಗಿಬೇಕು. ಇದಕ್ಕೆ ರೌಂಡ್ ಸಿಪ್ಪೆಯನ್ನು ತೆಗೆದು ಒಂದು 2 ಇಂಚಷ್ಟು ರೌಂಡ್ ಸಿಪ್ಪೆನ ತೆಗಿಬೇಕು. ಕ್ಲೀನಾಗಿ ತೆಗಿಬೇಕು ಸಿಪ್ಪೆ, ಸ್ವಲ್ಪನೂ ಸಿಪ್ಪೆ ಬಿಟ್ಟಿರಬಾರ್ದು. ಮತ್ತು ಸಿಪ್ಪೆ ಒಳಗಡೆ ಬಿಳಿ ಕಲರ್ ಲೇಯರ್ ಇರುತ್ತಲ್ಲ, ಆ ಲೇಯರ್ ಕೂಡ ನಾವು ತೆಗಿಬೇಕು. ಆ ಲೇಯರ್ ಇಟ್ಕೊಳ್ಬಾರ್ದು. ಮತ್ತು ಬೇರೆ ಕಸಿಗಳಿಗೆ ಏನು ಕ್ಲೀನ್ಲಿನೆಸ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಇದಕ್ಕೆ ಕ್ಲೀನ್ಲಿನೆಸ್ ಇಂಪಾರ್ಟೆಂಟ್ ಅಲ್ಲ, ಅದು ಏನು ಮಾಡುವ ಮೆಥಡು ಕರೆಕ್ಟಾಗಿರಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ಬಿಳಿ ಭಾಗವನ್ನು ತೆಕ್ಕೊಳ್ಬೇಕು. ಫುಲ್ ಸಿಪ್ಪೆ ಹೋದರೆ ಸಾಕಾಗುತ್ತೆ. ಫುಲ್ ಸಿಪ್ಪೆ ಹೋಗಿದೆ ಇದಕ್ಕೆ ಆಲ್ಮೋಸ್ಟ್. ಜಸ್ಟ್ ಆದರೂ ನಾನು ಇದು ಮಾಡ್ತಾ ಇದ್ದೇನೆ. ನೋಡಿ ನೋಡಿ, ಸಿಪ್ಪೆ ಹೋದರೂ ಕೂಡ ನಾವು ಇದನ್ನು ಕ್ಲೀನಾಗಿ ಈ ರೀತಿ ಕೆರ್ಕೊಳ್ಬೇಕು. ಯಾಕಂತ ಹೇಳಿದರೆ ಇಷ್ಟು ಸಣ್ಣ ಒಂದು ನೂಲಿನಷ್ಟು ಒಂದು ಸಿಪ್ಪೆ ಜಾಯಿಂಟ್ ಆಗಿದ್ದರೂ ಕೂಡ ಇಲ್ಲಿಂದ ಇದು ಆಹಾರವನ್ನು ಪಡ್ಕೊಳ್ಳುತ್ತೆ. ಸೊ ಬೇರೆ ಬಿಡೋದಿಲ್ಲ ಇದು. ಸೊ ನಾವು ಇದನ್ನು ಪೂರ್ತಿಯಾಗಿ ಕೀಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಇದಕ್ಕೆ ಮುಂದೆ ಬೆಳಿಲಿಕ್ಕೆ ಆಹಾರ ಬೇಕೇ ಬೇಕಾ? ಸೊ ಇದು ಆಹಾರವನ್ನು ಪಡ್ಕೊಳ್ಳಿಕ್ಕೆ ಬೇರೆನ್ನದು ಬಿಡಲೇಬೇಕು. ಬೇರೆ ಬಿಡಲಿಲ್ಲ ಅಂದರೆ ಇದು ಸತ್ತೋಗುತ್ತೆ. ಸೊ ಇದು ಆಹಾರವನ್ನು ಹುಡುಕ್ಲಿಕ್ಕೆ ಬೇರನ್ನು ಬಿಟ್ಟೇ ಬಿಡುತ್ತೆ. ನಾವು ಮಣ್ಣನ್ನು ಇಲ್ಲಿ ಕಟ್ಟಿದವಾಗ ಒಂದು ವೇಳೆ ಈ ನೂಲು ಅಲ್ಲಿ ಉಳ್ಕೊಂಡು ಬಿಟ್ಟರೆ ಅದು ಆಹಾರವನ್ನು ಅಲ್ಲಿಂದ ಪಡ್ಕೋತಾ ಇರುತ್ತೆ, ಬೇರೆ ಬಿಡೋದಿಲ್ಲ. ಸೊ ಹಾಗಾಗಿ ನಾವು ಈ ರೀತಿಯಾಗಿ ಮಾಡಬೇಕು. ಇವಾಗ ನಾನು ಈ ಮಣ್ಣನ್ನು ಇದು ಮಾಡಿಟ್ಟಿದ್ನಲ್ಲ, ಇದಕ್ಕೆ ಈ ರೀತಿಯಾಗಿ ಕಟ್ ಹಾಕ್ಕೊಳ್ಬೇಕು ಕವರಿಗೆ. ನೋಡಿ, ನೋಡಿ, ಹೀಗೆ ನಾವು ಇದು ಮಾಡಿದಂಥ ಮಣ್ಣನ್ನು ಈ ರೀತಿಯಾಗಿ ಗಿಡಕ್ಕೆ ಕಟ್ಟಿಬಿಡ್ಬೇಕು. ನೋಡಿ, ಈ ರೀತಿಯಾಗಿ ತಲೆ ಕೆಳಗಾಗಿ ಕಟ್ಟಿಬಿಡ್ಬೇಕು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಿಬಿಡ್ಬೇಕು ಇದಕ್ಕೆ. ಮತ್ತೆ ಕಟ್ಟಿದಂಥ ಇದು ಕೆಳಗಡೆ ಇರಬೇಕು, ಮೇಲ್ಗಡೆ ಇರಬಾರ್ದು. ಈ ರೀತಿಯಾಗಿ ನಾವು ಇದಕ್ಕೆ ಗಟ್ಟಿಯಾಗಿ ಕಟ್ಟಿ ಯಾವುದೇ ಒಂದು ಹಗ್ಗದ ಸಹಾಯದಿಂದ ಇದಕ್ಕೆ ಗಟ್ಟಿಯಾಗಿ ಕಟ್ಟಿಬಿಡಬೇಕು. ಯಾವುದೇ ನೀರು, ಹೊರಗಿನ ಗಾಳಿ ಯಾವುದೇ ಅದರೊಳಗೆ ಹೊಕ್ಕಬಾರ್ದು. ಆ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಿಬಿಟ್ರೆ ನಮ್ದಿದು ಕಸಿ ಸಕ್ಸಸ್ ಆಗಿಬಿಡುತ್ತೆ. ಕಡಿಮೆ ಅಂದರೂ ಕೂಡ 2 ತಿಂಗಳು ಬೇಕು ಇದಕ್ಕೆ ಬೇರು ಬರಲಿಕ್ಕೆ. ಸೊ ನಾವು ಸಿಪ್ಪೆ ತೆಗೆದಿದ್ರಿಂದ ಅದು ಮುಂದಿನ ಒಂದು ಗಿಡ ಹುಟ್ಕೊಳ್ಲಿಕ್ಕೆ, ಅದು ಬೆಳಿಲಿಕ್ಕೆ ಆಹಾರವನ್ನು ಹುಡುಕಿಕೊಂಡು ಬೇರನ್ನು ಅದು ಬಿಡಲೇಬೇಕಾಗುತ್ತೆ. ಸೊ ಇದರಿಂದ ನಮ್ಮ ಕಸಿ ಸಕ್ಸಸ್ ಆಗಿಬಿಡುತ್ತೆ. ನೋಡಿ, ನಾನು ಕಟ್ಟಿದಂಥದ್ದು ಕೆಳಗಡೆ ಇದೆ. ನೋಡಿ, ಇಲ್ಲಿ ನಾನು ಅದು ಜಾಯಿಂಟ್ ಇದ್ದಿದ್ದು ಕೆಳಗಡೆ ಇದೆ. ಮೇಲ್ಗಡೆ ಯಾವುದೇ ಮಳೆ ನೀರು ಅಥವಾ ಯಾವುದೇ ಒಂದು ಇಬ್ಬನಿ ನೀರು ಬಂದರೂ ಕೂಡ ಇಲ್ಲಿ ಮೇಲ್ಗಡೆ ಬಿದ್ದು ಜಾರ್ಕೊಂಡು ಬಿದ್ದು ಬಿಡುತ್ತೆ. ನೀವು ಈ ರೀತಿಯಾಗಿ ನಾನು ಹೇಳಿರೋ ಪ್ರಕಾರ ಮಾಡಿದರೆ ವೀಕ್ಷಕರೇ, ಖಂಡಿತ 100ಕ್ಕೆ 100% ನಿಮ್ಮ ಈ ಒಂದು ಏನು ಕಸಿ ಸಕ್ಸಸ್ ಆಗುತ್ತೆ.
ಹಾಗಾದರೆ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾವುದೋ ಒಂದು ಬೇರೆ ಗಿಡದ ಕಸಿ ಮಾಡಲಿಕ್ಕೆ, ನಿಮಗೆ ಕಸಿ ಮಾಡಿ ತೋರಿಸಲಿಕ್ಕೆ ನಿಮಗೆ ಬೇಕಂತ ಹೇಳಿದರೆ ನಮಗೆ ಕಮೆಂಟ್ ಮೂಲಕ ಹೇಳಿ, ನಾವು ಮುಂದಿನ ಸಂಚಿಕೆಯಲ್ಲಿ ಅದರ ಒಂದು ಕಸಿಯನ್ನು ಮಾಡ್ತೇವೆ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗೆ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.